ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಂದು ಬೆಂಗಳೂರು ನಗರ ಜಿಲ್ಲಾ ಕಚೇರಿಗೆ ಸಾವಿರಾರು ರೈತರು ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ಸೋಮನಹಳ್ಳಿ ಬಳಿ ನಿರ್ಮಿಸಿರುವ ಟೋಲ್ಗೆ ಸರ್ವಿಸ್ ರಸ್ತೆ ಕೊಡಬೇಕು ಅಥವಾ ಟೋಲ್ ಅನ್ನು ಕಗ್ಗಲಿಪುರ ಬೈಪಾಸ್ಗೆ ಸ್ಥಳಾಂತರಿಸಬೇಕು. 45 ವರ್ಷಗಳಿಂದ ಸಾಕಮ್ಮ ಬಡಾವಣೆಯಲ್ಲಿ ವಾಸಿಸುತ್ತಿರುವ ಗುಡಿಸಲು ನಿವಾಸಿಗಳಿಗೆ ಮನೆ ಭಾಗ್ಯ ಕಲ್ಪಿಸುವಂತೆ ಹಾಗೂ ಇನ್ನೂ ಹಲವು ಬೇಡಿಕೆಗಳನ್ನು ಒಳಗೊಂಡ ರೈತರು ಪಾದಯಾತ್ರೆ ನಗರ ಸೋಮನಹಳ್ಳಿಯಿಂದ ಆರಂಭವಾಯಿತು. ಈ ಸಂದರ್ಭದಲ್ಲಿ ಪಾದಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ, ರೈತರು ದೇಶದ ಆಸ್ತಿ, ರೈತರಿಗೆ ಅವಶ್ಯಕತೆ ಇರುವ ಕಾನೂನು ಸಲಹೆಯನ್ನು ನೀಡಲು ನಾನು ಸದಾ ಸಿದ್ಧ ಎಂದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ರೈತ ಬಂಧುಗಳಿಗೆ ನನ್ನ ವಂದನೆಗಳು. ಮೊತ್ತ ಮೊದಲಾಗಿ ನಾನು ಯಾವ ಕಾರಣಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆಂದ ತಿಳಿಸ ಬಯಸ್ತೇನೆ.
ಎಷ್ಟು ಕಿಲೋಮೀಟ್ರ್ ಅದ ಇನ್ನು? ಹಾಂ
ನಾನು
ಹಾಂ
ಯಾವತ್ತೂ ಯಾವ ಪ್ರತಿಭಟನೆಯಲ್ಲೂ ಭಾಗವಹಿಸಿದವನಲ್ಲ.
30.
ಕರ್ನಾಟಕ ಲೋಕಾಯುಕ್ತದಕ್ಕೆ ಬಂದು ಕೆಲಸ ಮಾಡಿದ ನಂತರ ಬಹಳಷ್ಟು ಅನ್ಯಾಯವನ್ನು ಕಂಡೆ ನಾನು ಆಡಳಿತೆಯಿಂದ.
ಹಾಂ, ಕನಕಪುರ ರೋಡ್ ಬರ್ರಿ ಮಾಮೂಲಿ. ಹಾಂ,
ಆದ್ದರಿಂದ ನನ್ನ ಮನಸ್ಸಲ್ಲಿ ನನಗೊಂದು ನಿರ್ಧಾರ ಬಂತು, ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕನ್ನುವ ಹಿನ್ನೆಲೆಯಲ್ಲಿ 2012ರಲ್ಲಿ ಅಣ್ಣಾ ಹಜಾರೆಯವರ ಜೊತೆ ಮೊತ್ತ ಮೊದಲಾಗಿ ನಾನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋಕ್ಕೆ ಬೀದಿಗೆ ಇಳಿದಿದ್ದೆ.
ಕಗ್ಗಲಿಪುರ ಇದು ಸೋಮನಹಳ್ಳಿ ಟೋಲು. ಹಾಂ.
ನಾನೊಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಗಿದ್ದವನು. ನ್ಯಾಯಾಧೀಶರು ಎಂದೂ ಬೀದಿಗೆ ಇಳಿಯುವವರಲ್ಲ. ಆದರೆ ಈ ಒಂದು ಅನ್ಯಾಯದ ಮಾಹಿತಿಯನ್ನು ಪಡೆದ ನಂತರ ನಾನು ಕೂಡ ಇಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕನ್ನುವ ಹಿನ್ನೆಲೆಯಲ್ಲಿ ನಾನು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದೆ. ತದನಂತರ ಆ ಒಂದು ಸಂಸ್ಥೆಯಲ್ಲಿ ಒಂಥರದ ಬದಲಾವಣೆ ಬಂತು. ಕೆಲವು ಆ ಸಂಸ್ಥೆಯ ಸದಸ್ಯರು ಒಂದು ರಾಜಕೀಯ ಪಕ್ಷವನ್ನು ಕಟ್ಟಿದ್ರು. ಆವಾಗ ನನಗೆ ಆ ಸಂಸ್ಥೆಯಲ್ಲಿ ಮುಂದುವರಕ್ಕೆ ಇಚ್ಛೆ ಆಗಲಿಲ್ಲ. ನಾನು ಅದರಿಂದ ಹೊರಗೆ ಬಂದೆ. 2012ರಿಂದ ಈ ವರ್ಷದವರೆಗೆ ನಾನು ಬೇರೆ ಯಾವ ಸಂಘಟನೆಗೆ ಸೇರಿಲ್ಲ, ಯಾರ ಜೊತೆನೂ ಕೈಯೊಡ್ಡಿಲ್ಲ. ಆದರೆ ಈ ರೈತ ಬಾಂಧವಗಳಿಗೆ ಆಗುವಂಥ ಒಂದು ಅನ್ಯಾಯವನ್ನು ತಿಳಿದು ಅದರ ಬಗ್ಗೆ ಅಧ್ಯಯನ ಮಾಡಿದ ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನನ್ನ ಜೀವನದಲ್ಲಿ ಎರಡನೇ ಸಲ ನಾನು ಬೀದಿಗೆ ಇಳಿಯುವುದು. ಟೋಲ್ ಕಟ್ಟಬೇಕು, ಅದರಲ್ಲಿ ಈ ಭಾಗದ ಜನರಿಗೆ ಆಗುವಂಥ ಅನ್ಯಾಯಕ್ಕಾಗಿ ಆ ಟೋಲ್ ಆ್ಯಕ್ಟಲ್ಲೇ ಇದೆ, ಸರ್ವಿಸ್ ರೋಡ್ ಮಾಡಿಕೊಡ್ಬೇಕಂತ. ಯಾಕಂದ್ರೆ ಈ ಭಾಗದಲ್ಲಿ ಇರುವವರು ಆ ಕಡೆ ಈ ಕಡೆ ದಿನನಿತ್ಯಕ್ಕೆ 10-15 ಸಲ ಆದ್ರೂ ಹೋಗ್ಬೋದು, ಪ್ರತಿ ಸಲ ಟೋಲ್ ಕಟ್ಟಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಸರ್ವಿಸ್ ರೋಡ್ ಮೊದಲು ಮಾಡಿ ತದನಂತರ ಟೋಲ್ ಕಟ್ಟಬೇಕಾಗಿತ್ತು. ಆದರೆ ಅವರು ಇವಾಗ ಬರೀ ಟೋಲ್ ಕಟ್ಟಿ ಕಾಂಟ್ರಾಕ್ಟರ್ಸ್ಗೆ ಹಣ ಮಾಡುವ ಒಂದು ದಾರಿ ತೋರಿಸಿಕೊಟ್ಟಿದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡಲೇಬೇಕು ಅನ್ನೋದು ನನ್ನ ವಿಚಾರ. ಹೋರಾಟದಲ್ಲಿ ನಮಗೆ ಜಯ ಸಿಗದೆ ಹೋದ್ರೆ ಮತ್ತೆ ನಾವು ಕೋರ್ಟಿನ ಮೆಟ್ಟಿಲು ಹತ್ತಬಹುದು. ಅದರ ವಿಚಾರದಲ್ಲಿ ನಾನು ನಿಮಗೆ ಸಲಹೆ ಕೊಡೋಕ್ಕೆ ನಾನು ರೆಡಿಯಾಗಿದ್ದೇನೆ. ಇದು ಟೋಲ್ನ ವಿಚಾರ.
ಅಲ್ಲ, ನಿಮ್ಗೆ ಅಧಿಕಾರ ಐತೆ ಅಂದ್ರೆ ಫಸ್ಟ್ ಉತ್ತರ ಮಾಡ್ರಿ ಅದಕ್ಕೆ. ಈ ನಂಬರ್ ಅಲ್ಲಿ ಒಂದೇ ಒಂದು ರೈತರು ಏನಾದ್ರು ಒಂದು ಬೀಜ ತಗೊಂಡು ಹೋಗ್ಬೇಕಾದ್ರೆ ಒಂದು ಪಾಣಿ ಕೊಡು.
ಬಂದಾಗೂ ಕೂಡ, ನೈಸ್ ರಸ್ತೆ ಬಂದಾಗೂ ಕೂಡ ಸ್ಥಳೀಯರಿಗೆ, ಇಲ್ಲಿ ರೈತರಿಗೆ ಯಾರಿಗೂ ಕೂಡ ತೊಂದರೆ ಕೊಡೋದಿಲ್ಲ ಅಂತಕ್ಕಂಥ.
BJP ಸರ್ಕಾರದವ್ರನ್ನ ಬಾಪ ನೋಡು ನಮ್ಮ ಮನೆ ಹೆಂಗದೆ ಅಂತ ತೋರಿಸ್ದೆ ಶ್ರೀನಿವಾಸಿಗೆ. ಶ್ರೀನಿವಾಸ್ ಅಂತವರು ಕರ್ಕೊಂಬಂದು ತೋರಿಸ್.
ಹಾಂ ಜಿ. ಇಲ್ಲಿ ಅಭ್ಯರ್ಥಿನಾ? ಹಾಂ.
ಕೇಳಿದೆ, ಅಮ್ಮ ಇನ್ನು 3 ತಿಂಗಳಲ್ಲಿ ನಾವೆಲ್ಲ ಮಾಡ್ತೀವಮ್ಮ, ಓಟ್ ಕೊಡಿ ಈ ವರ್ಷ ಅಂದರು. ನಾನು ಕೊಡಲಿಲ್ಲ, ಕಾಂಗ್ರೆಸ್ಗೆ ಹಾಕಿದೆ. ಕಾಂಗ್ರೆಸ್ನವರು ಕಾಂಗ್ರೆಸ್ಸೇ ಇರಬಾರ್ದು ಅಂತ ಮಾಡ್ತಾರೆ, ಕಾಂಗ್ರೆಸ್ಸೇ ಇರಬಾರ್ದು, ಎಲ್ಲ ಓಟು ಕಾಂಗ್ರೆಸ್ಗೆ ಹಾಕ್ತಾರೆ ಅಂತಾರೆ. ಕಾಂಗ್ರೆಸ್ನವ್ರು ಏನು ಮಾಡವ್ರೆ ಅನ್ನೋದು ಅವ್ರಿಗೆ ಏನು ಗೊತ್ತು? ಗೊತ್ತಿಲ್ಲ. ಗೊತ್ತಾ? ಕಾಂಗ್ರೆಸ್ನಲ್ಲಿ ಬರಗಾಲದಲ್ಲಿ 1 ರೂಪಾಯಿಗೆ 2 ಸೇರು ಜೋಳ ತಂದವಳಯ್ಯಮ್ಮ.
ಎರಡು ಶೇರು.
2 ಸೇರು ಜೋಳ ತಂದು ನಮ್ಮ ಕರ್ನಾಟಕದಲ್ಲಿ ಜನಜನತೆನ ಸಾಕವಳೆ ಆ ತಾಯಿ. ಏನಪ್ಪ, ಇವತ್ತು ಅವಳನ್ನ ಮರ್ತುಬಿಟ್ಟು ನಿನ್ನ ಅನ್ನ ಕೊಟ್ಟವ್ರನ್ನ ಮರ್ತುಬಿಟ್ಟು ನಿನಗೆ ಓಟ್ ಕೊಡ್ಬೇಕಾ? ನೀನು ಇಷ್ಟು ವರ್ಷದಿಂದ ಓಟ್ ತಗೊಂಡು ಏನು ಕೊಟ್ಟಿದ್ದಿ?
ಅಧಿಕಾರಿಗಳಿಗೆ 100ಕ್ಕೆ 100ರಷ್ಟು ಗೊತ್ತು. ಈ ಎರಡು ಸಮಸ್ಯೆ ಕೂಡ ಅವ್ರ ಮಟ್ಟದಲ್ಲಿ ಬಗೆಹರ್ಸಕ್ಕಾಗಲ್ಲ. ಯಾವುದು ಪೋಡಿ ದುರಸ್ತಿ ಆಗ್ಬೇಕು ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಕ್ಯಾಬಿನೆಟ್ ಲೆವೆಲ್ ಅಲ್ಲಿ ಮೀಟಿಂಗ್ ಆಗ್ಬೇಕು. ಅವಾಗ ಮಾತ್ರ ಅವರು ತೀರ್ಮಾನ ತಗೊಂಡ್ರೆ ಅದು ಬಗೆಹರಿಯಬಹುದು. ಮತ್ತೆ ಇನ್ನೊಂದು ಟೋಲ್ ವಿಷಯ ಕೂಡ, ಅದು National Highway Authority of India ಇರೋದ್ರಿಂದ ಕೇಂದ್ರ ಸರ್ಕಾರ ಮಟ್ಟದಲ್ಲಿ ಅದು ಬಗೆಹರಿಬೇಕು. ಸೊ ಅದು ಅಧಿಕಾರಿಗಳ ಮಟ್ಟದಲ್ಲೂ ಕೂಡ ಆಗಲ್ಲ, ಅದು ಒಂದು ಕಣ್ಣೊರ್ಸೋ ತಂತ್ರನೇ. ಮತ್ತೆ ಸಾಕಮ್ಮ ಬಣಾವಡೆಯವರುಗಳಿಗೆ ಬೇಕಾದ್ರೆ ನಿವೇಶನ ಇಲ್ಲಿಂದನೇ ಘೋಷಣೆ ಮಾಡ್ಬೋದು, ಅದು ಕೂಡ ಆಗಲ್ಲ. ಯಾಕಂದ್ರೆ ಅದು ಕೂಡ ಪೋಡಿ ಆಗ್ಬೇಕು, ಅದು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗ್ಬೇಕು. ಮತ್ತೆ ಅರಣ್ಯ ಇಲಾಖೆ ಕಿರುಕುಳ, ಅದು ಕೂಡ ಕ್ಯಾಬಿನೆಟ್ ಲೆವೆಲ್ ಅಲ್ಲೇ ಮೀಟಿಂಗ್ ಆಗಿ ಅಲ್ಲೇ ಬಗೆಹರಿಬೇಕು. ಇದೆಲ್ಲ ತಮ್ಗೆ ಗೊತ್ತಿದ್ರು ತಾವು ನಮ್ಮನ್ನ ಇಲ್ಲಿಂದ ಖಾಲಿ ಮಾಡ್ಸಕ್ಕೋಸ್ಕರ ಬಂದು ಇಲ್ಲಿ ಕಣ್ಣೊರ್ಸ್ತಾ ಇದ್ದೀರಾ.
ನಿಮ್ಮ ಆರಿಕೆ ಉತ್ತರಗಳನ್ನ ನಮ್ಮ ರೈತರುಗಳು, ನಮ್ಮ ಹೋರಾಟಗಾರರು ಕೇಳಿ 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 ಜಿಟ್ಟಿಡಿದೋಗಿ ಇವತ್ತು ನೋಡಿ ಸಗಣಿಯನ್ನ ಸುರ್ಕೊಂಡು ಇಂಥ ಅಮಾನವೀಯ ಘಟನೆಗೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಸರ್ಕಾರ ಮತ್ತೆ ನಿಮ್ಮ ಅಧಿಕಾರಿಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ನಿಮ್ಮ ನಡವಳಿಕೆ ಸರಿ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಿಜವಾಗ್ಲೂ ಕೂಡ ನಮ್ಮ ಹೋರಾಟಗಾರರು ಮಲ ಸುರ್ಕೊಂಡು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು. ನಾವು ನಮ್ಮ ಪುಟ್ಟಸ್ವಾಮಣ್ಣವರೆಲ್ಲ ಬೇಡಪ್ಪ, ಈ ಪರಿಸ್ಥಿತಿ ಬೇಡ ಅಂತಂದೇಳಿ ನಾವು ಅವ್ರನ್ನ ಕನ್ವಿನ್ಸ್ ಮಾಡಿದೀವಿ. ಯಾಕೆ ಅಂತಂತ ಹೇಳಿದ್ರೆ ಇವತ್ತು ಈ ಭಾಗದ ರೈತರು ಎಷ್ಟು ರೋಸ್ ಹೋಗಿದ್ದಾರೆ ಅಂತಂತ ಹೇಳಿದ್ರೆ ಜೀವನನೇ ಮಾಡೋದು ಬೇಡ. ಈಗ ಅಜ್ಜಿ ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಅಲ್ಲಿ ಉದ್ಘಾಟನೆ ಮಾಡ್ತಿದ್ದಂತ ಸಂದರ್ಭದಲ್ಲಿ ಅಜ್ಜಿ ಮಾತಾಡಿದ್ರು, ತಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳೆಲ್ಲ ಕೇಳಿದ್ರು ಇಲ್ವೋ ಗೊತ್ತಿಲ್ಲ. 40-50 ವರ್ಷದಿಂದ ಸೂರು ಮಳೆ ಬಂದ್ರೆ ಮಕ್ಳುಗಳನ್ನ ಸೆರಗನ್ನ ಒಡ್ಕೊಂಡು ಹಿಂಗ್ ಸಪೋರ್ಟ್ ಮಾಡ್ಕೊಂಡು ಕೂತಿರ್ತೀನಿ ಅಂತ ಹೇಳಿದ್ರು. ನಾವ್ ಯಾವ ನಾಗರಿಕ ಸಮಾಜದಲ್ಲಿ ಇದ್ದೀವಿ? ನಾವು ತಲೆ ತಗ್ಸುವಂತದ್ದಲ್ವಾ? ನಾವು ಮಾತ್ರ ಒಳ್ಳೆ ಮನೆಯಲ್ಲಿದ್ದು, ನಾವು ಮಾತ್ರ ಒಳ್ಳೆ ಬಟ್ಟೆ ಹಾಕೊಂಡು, ನಾವು ಮಾತ್ರ AC room ಅಲ್ಲಿ ಇದ್ರೆ ಸಾಲದು. ನಮ್ಮನ್ನ ನಮ್ಮ ಈ ಜನಪ್ರತಿನಿಧಿಗಳು ನಿಜವಾಗ್ಲೂ ಕೂಡ ನಿಮ್ಗೆ ಹೆಂಗ್ ನಿದ್ದೆ ಬರ್ತದೋ ನನ್ಗೆ ಗೊತ್ತಿಲ್ಲ. ಈ ಭಾಗದ ಜನಪ್ರತಿನಿಧಿಗಳಿದ್ದೀರಲ್ಲ, ನಿಮ್ಗೆ ಯಾಕೆ ನಿದ್ದೆ ಮಾಡ್ತೀರೋ ಗೊತ್ತಿಲ್ಲ. ನಿಮ್ಮ 1982 ನಲ್ಲಿ ಸಾಗುವಳಿ ಆದಂತ ಜಮೀನುಗಳು, ಒಬ್ಬ ರಾಜಕಾರಣಿಯ ಜಮೀನುಗಳು 25 ಎಕರೆ 30 ಎಕರೆ ಅವು ಪೋಡಿ ಆಯ್ತವೆ, ದುರಸ್ತಿ ಆಯ್ತವೆ ಅಂತ ಹೇಳಿದ್ರೆ, ಒಬ್ಬ ಬಡವನ ಜಮೀನು ಯಾಕೆ ದುರಸ್ತಿ ಮಾಡ್ಲಿಕ್ಕೆ ನಿಮ್ಮ ಅಧಿಕಾರಿಗಳಾಗೋದಿಲ್ಲ? ಯಾಕಾಗೋದಿಲ್ಲ? ಕಾನೂನು ಹಾಗಾದ್ರೆ ರಾಜಕಾರಣಿಗಳಿಗೆ ಒಂದ್ ರೀತಿ ಕಾನೂನು, ಸಾರ್ವಜನಿಕರಿಗೆ ಒಂದ್ ರೀತಿ ಕಾನೂನಾ? ಇದು ನಮ್ಮ ನೋವು. ಇವತ್ತಿಷ್ಟು ಜನ ಏನು ಇವರ ಕಿಚ್ಚಿನ ಕಟ್ಟೆ ಹೊಡೆದು ಈ ರೀತಿ ಕೂತಿರುವಂತದ್ದು. ಯಾರೋ ಬಂದು ಇಲ್ಲೇನೋ ಯಾವ್ದೋ ಬುಟಾಟ್ಕೆಗೋ ಅದ್ ಏನೋ ಹೋರಾಟ ಮಾಡುವಂತ ನಮ್ಮ ರೈತರಲ್ಲ. ನಮ್ಮ ಸಿ ಪುಟ್ಟಸ್ವಾಮಿ ಅವರು ನಾವೆಲ್ಲ ಸುಮಾರು ವರ್ಷಗಳಿಂದ ಈ ಹೋರಾಟ ಜೀವನದಲ್ಲಿ ಇದೀವಿ, ನೋಡಿದಾರೆ ನಾವು ಸಾವಿರಾರು ಹೋರಾಟಗಳನ್ನ ನಾವು ನೋಡಿದೀವಿ. ಆದ್ರೆ ನೀವೇನೋ ಅನ್ಕೊಂಡ್ಬಿಟ್ಟಿರ್ಬೋದು, ಒಂದ್ ಬ್ಯಾರಿಕೇಡ್ ಹಾಕ್ಬಿಟ್ಟು ಪೊಲೀಸ್ ಇಷ್ಟು ಸಿಬ್ಬಂದಿ ಹಾಕೊಂಡು ತಡೆಯೋದೇ ಹೆಚ್ಚಲ್ಲ, ಸಮಸ್ಯೆ ಬಗೆಹರಿಸಿ ನೀವು. ನಮಗೂ ಏನು ಪಾದಯಾತ್ರೆ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಟ್ಕೊಂಡು ಹೋಗ್ಬೇಕು ಅಂತ ತೆವಲೇನಿಲ್ಲ ನಮ್ಮ ಹೋರಾಟಗಾರರಿಗೆ. ನಮ್ ಸಮಸ್ಯೆಗಳಿದೆ, ನೂರಾರು ಸಮಸ್ಯೆಗಳು, ಹತ್ತಾರು ವರ್ಷಗಳಿಂದ ಇದು ಜಿಟ್ಟಿಡ್ಕೊಂಡು ಕೂತಿದ್ದೆ, ಜಿಟ್ಟಿಡ್ಕೊಂಡಿರ್ತಕ್ಕಂಥ ಸರ್ಕಾರ.
ನಿಮ್ಮ ಪ್ರತಿಭಟನೆಗೆ ಏನು ಇದು ಆಯ್ತು ಸರ್? ಈಗ ಅಧಿಕಾರಿಗಳು ಬಂದಿದ್ರಲ್ಲ, ಏನು ಸ್ಪಂದಿಸಿದ್ರು ಸರ್ ಅದಕ್ಕೆ?
ಅಧಿಕಾರಿಗಳು ನಾಳೆನೇ ಕರೆದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸ್ತೀನಿ ಅಂತ ಹೇಳಿದ್ದಾರೆ. ಸೊ ನಾಳೆ ಅವ್ರೇನ ಕರೆದು ಸಭೆ ನಡೆಸಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಮತ್ತೆ ನಾಡ್ದು 26ನೇ ತಾರೀಕಿಂದ ಮತ್ತೆ ಹೋರಾಟ ಮತ್ತೆ ಹಾಗೆ ಮುಂದುವರಿಯುತ್ತೆ. ಮತ್ತು ಇಲ್ಲಿ ಒಂದು ಅಕ್ರಮವಾಗಿ ಏನು ಟೋಲ್ ನಿರ್ಮಾಣ ಮಾಡಿದ್ದಾರೆ, ಅದ್ರ ಮೇಲೆ ಕೂಡ FIR ಮಾಡ್ತೀನಿ ಅಂತ ಪೊಲೀಸ್ ಇಲಾಖೆ ಭರವಸೆ ಕೊಟ್ಟಿದೆ. ಆ ಒಂದು ಭರವಸೆ ಮೇಲೆ ನಾವು ತಾತ್ಕಾಲಿಕವಾಗಿ ಹೋರಾಟನ ಇವತ್ತಿಗೋಸ್ಕರ ಮಾತ್ರ ಕೈ ಬಿಟ್ಟಿದ್ದೀವಿ. ನಾಳೆ ನೋಡೋಣ, ನಾಳೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಮತ್ತೆ ಈ ಪಾದಯಾತ್ರೆ ಹೋರಾಟ ಹಾಗೆ ಮುಂದುವರಿಯುತ್ತೆ.